ನಮ್ಮ ಹತ್ರ ಮೇಲ್ಗಡೆ ಅಲ್ಲಿ ಐನೂರು ಅಂತ ತಗೊಳ್ಳೋದು ಶೀಟ್ ಶೀಟಲ್ ಬರೀ ಐವತ್ತು ರೂಪಾಯಿ ಮಾತ್ರ ಇನ್ನ ನಾನೂರ ಐವತ್ ರೂಪಾಯಿ ಸ್ವಾಹ ಅದೆಲ್ಲ ತಪ್ಸಿದ್ರು ಈಗ ಈ ಬೆಸ್ಟ್ ಅಂದ್ರೆ ಕ್ಯೂ ಆರ್ ಕೋಡು ಅಲ್ಲಿ ಹಾಕ್ಬಿಟ್ರೆ ನಿಮ್ಮಿಂದ ಬಂದಿದ್ದಕ್ಕೂ ಡೀಟೇಲ್ಸ್ ಇರುತ್ತೆ ಎಲ್ಲದಕ್ಕಿಂತ ಅಕೌಂಟ್ಸ್ನೋರ್ಗೆ ಎಷ್ಟು ಈಸಿ ನೋಡಿ ಏನಿಲ್ಲ ಸ್ಟೇಟ್ಮೆಂಟ್ ತಕೊಂಡ್ಬಿಟ್ಟು ಸೈನ್ ಹಾಕ್ಸ್ಕೊಂಡ್ಬಿಟ್ರೆ ಮುಗ್ದೋಯ್ತು ಐದು ಆರು ಎಂಟು ಹತ್ತು ರಿಜಿಸ್ಟ್ರಿಗಳನ್ನ ನಾವು ಡಿಸ್ಪೆನ್ಸ್ ಮಾಡಬಹುದು ಬಹಳ ಹಿಂದಕ್ಕೆ ನಾನು ಹಾವೇರಿನಲ್ಲಿ ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ ಇದ್ದಾಗ ರಾಮಮೋಹನ್ ರೆಡ್ಡಿ ಅವರಿಗೆ ಈ ಐಡಿಯಾ ಕೊಟ್ಟಿದ್ದೆ ಸರ್ ಇಪ್ಪತ್ಮೂರು ನ ಡಿಸ್ಪೆನ್ಸ್ ಮಾಡ್ಬೋದು ಬೇಡ ಅವೆಲ್ಲ ವೇಸ್ಟು ಅಂತ ಈ ತರ ಅಕೌಂಟ್ ಮಾಡ್ಬಿಟ್ರೆ ಯಾರಿಗೂ ತಕರಾರಲ್ಲ ನಾನು ಬೇಕಾದ್ರೆ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ನಾನು ಯಾವ್ದಕ್ ಅಡ್ಮಿನಿಸ್ಟ್ರೇಟಿವ್ ಡಿಸ್ಟ್ರಿಕ್ಟ್ ಇದೆಯೋ ಅದ್ರಲ್ಲಿ ಪೈಲಟ್ ಪ್ರಾಜೆಕ್ಟ್ ಕೊಟ್ಬಿಡ್ತೀನಿ ಮಾಡಿ ಅಂತ ಮಾಡ್ಬೇಕು ಅವಾಗ ಏನಾಗುತ್ತೆ ಸುಲಭ ಆಗುತ್ತೆ ಇದನ್ನ ನಾವು ಹಾಕಿದೀವಿ ಇದನ್ನ ಕ್ಯೂ ಆರ್ ಕೋಡ್ ಈ ಕಾಸ್ಟ್ಗೆ ಎರಡು ಕಾರಣ ಒಂದೇನು ಅಂತಂದ್ರೆ ಇವತ್ತು ನೀವು ಇಲ್ಲಿ ನಿಮ್ ಹುಡುಗಂಗ್ ಹೇಳಿರ್ತೀರಿ ಅವ್ನ್ ಕಟ್ಟಿ ನಿಂತಲೆ ಹೋಗಿರ್ತಾನೆ ಅಲ್ಲಿ ಹೋಗ್ತಾನೆ ಅವ್ರು ಊಟಕ್ಕೆ ಹೋಗಿದ್ದಾರೆ ಇಲ್ಲ ಮೀಟಿಂಗ್ ಹೋಗಿದ್ದಾರೆ ಬನ್ನಿ ಅಂತಾರೆ ಆಮೇಲೆ ತಿರ್ಗಾ ಬರ್ತೀನಿ ಅಂತ ಹೋಗ್ತಾರೆ ಅವ್ನ್ ನಾಲ್ಕು ಗಂಟೆಗೆ ನೋಡ್ತಾನೆ ಇರೋದಿಲ್ಲ ಅವ್ನಿಗೆಲ್ಲ ಹೋಗ್ಬೇಕಾಗಿರುತ್ತೆ ಅವ್ನ್ ಬೈಕ್ ಎತ್ಕೊಂಡು ಹೋಗ್ಬಿಡ್ತಾನೆ ಮತ್ತೆ ಆ ಕೇಸ್ ನೆನಪಿಗೆ ಬರೋದು ಕಟ್ಟದ್ವಾ ಅಂತ ಇನ್ನೊಂದ್ ದಿನ ಲಿಸ್ಟ್ ಇಷ್ಟ ಆದಾಗ್ಲೇನೆ ಅಲ್ಲಿ ತನಕ ಅವನ್ ಆ ಕಡೆ ಮರ್ತ್ ಬಿಡ್ತಾನೆ ಅದ್ರ ಬದಲು ಅಂಡ್ ಡೇ ಇಟ್ಬಿಟ್ರೆ ಅದು ಎರಡ್ ಅಡ್ವಾಂಟೇಜ್ ಇದೆ ಒಂದು ನಮ್ಗೆ ಒಬ್ಬರನ್ನ ಒಬ್ಬರು ಮೇಂಟೈನ್ ಮಾಡೋದ್ ಕೆಲಸ ತಪ್ಪುತ್ತೆ ನಮ್ ಅಕೌಂಟ್ ತನಗೆ ಬಂದ್ ದುಡ್ಡು ಬೀಳುತ್ತೆ ಮಂತ್ಲಿ ಒನ್ಸು ಅದ್ರೊಗಡೆನೆ ಪ್ರಿಂಟ್ಔಟ್ ತಗೊಳಕೆ ಅವಕಾಶ ಇದೆ ಅಷ್ಟ್ ದುಡ್ಡು ರಿಕವರಿ ಆಗುತ್ತೆ ಸರ್ಕಾರಕ್ಕೆ ಇಷ್ಟೆಲ್ಲ ದುಡ್ಡು ಕೊಟ್ರು ನಮ್ಮ ಕೋರ್ಟ್ ಕಟ್ಟಕ್ಕೆ ದುಡ್ಡು ಅಂದ್ರೆ ಇಲ್ಲ ಅಂತಾರವ್ರು ಅದಕ್ಕೆ ಇದೆಲ್ಲ ಕ್ಲಿಯರ್ ಆಗಿಬಿಡುತ್ತೆ ಎಲ್ಲೂ ಮೋಸ ಆಗೋದಿಲ್ಲ ಆ ಸಿ ಬಿ ಐ ಕೋರ್ಟ್ ನಲ್ಲಿ ಆ ಒಂದು ಕನೆಕ್ಷನ್ ಆದಾಗ ಎಂಟು ಲಕ್ಷ ರೂಪಾಯಿ ಫೈನ್ ಹಾಕಿದೆ ಐ ಥಿಂಕ್ ಫಾರ್ ದಿ ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಅಷ್ಟು ಫೈನ್ ಹಾಕಿದ್ದಿದ್ದು ಸೆಕ್ಷನ್ ಫಿಫ್ಟೀನು ಸಿಕ್ಸ್ಟೀನು ಎಲ್ಲ ಪಿ ಸಿ ಆಕ್ಟ್ ನಲ್ಲಿ ಇರೋದು ಏನಕ್ಕೆ இன்ஃப்லர் தட் வாக் இன் டூ அண்ட் கிரோர்ஸ் வென் ஜெயலலிதா பிரச்சனை இன் யாரு நோண அக்கேதிரே ஆ செக்ஷன் நம்ம அஸ்ட் ஃபைன் பவர் இன்யாரு டோன் எனி அதர் பவர் ಅದನ್ನ ಹಾಕಿದಾಗ ನಮ್ಮ ಅರುಣ್ ಚೌಡಾಪುರ್ಕರ್ ಪಿ ಡಿ ಅವರು ಸಿಟಿಸಿವಿಲ್ ಕೋರ್ಟ್ ಅಲ್ಲಿ ಆಸ್ ಯೂಶಲ್ ನಮ್ಗೆ ಹೇಳಿದ್ದೇನು ಅಂದ್ರೆ ಸರ್ ನಾಲ್ಕು ಗಂಟೆ ಆಗೋಯ್ತು ಫೈನ್ ಆಗಲ್ಲ ಅಂತ ಪಾರ್ಟಿ ಇಸ್ ರೆಡಿ ಟು ಪೇ ದಿ ಫೈನ್ ಅಂಡ್ ಅದನ್ನ ಮಾಡ್ದಲ್ಲೇ ನಾವು ಸಸ್ಪೆಂಡ್ ಮಾಡಕ್ ಆಗಲ್ಲ ಇವನ್ ಅಕೌಂಟ್ ಅನ್ನ ನನ್ನ ಮನೆಗೆ ಹೋಗಬೇಕು ನಾಲ್ಕು ಗಂಟೆ ಆಗೋಯ್ತು ಅಂತಾನೆ ನಾನು ಹೇಳ್ತಾ ಇದೆಲ್ಲ ರೂಲರ್ ಕಾಲ ಅಲ್ಲ ಕಂಪ್ಯೂಟರ್ ಅಂತ ಆಮೇಲೆ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಬಂತು ಅಲ್ಲಿ ಲಕ್ಷ ಗಟ್ಟಲೆ ಫೈನ್ ತಗೊಳಕ್ ಫೀಲ್ಡೇ ಕ್ರಿಯೇಟ್ ಮಾಡಿರ್ಲಿಲ್ಲ ಅವ್ನು ಕಂಪ್ಯೂಟರ್ ಅವನು ಬರೇ ಸಾವಿರದಲ್ಲೇ ಇದ್ವಿ ನಾವು ಟೆಕ್ನಿಕಲಿ ದರ್ ವಾಸ್ ಎ ಪ್ರಾಬ್ಲಮ್ ಲಕ್ಷ ಫೀಡ್ ಮಾಡಕ್ಕೆ ಅದು ಇಲ್ಲ ಅದು ಆಮೇಲೆ ಕರ್ ಕರೆದ್ರು ಸ್ವಲ್ಪ ಬರ್ತೀನಿ ಮೇಲ್ಗಡೆ ಚೇಂಬರ್ ಗೆ ಅಂತ ನಾವು ಕೆಳಗಡೆ ಬೇಸ್ಮೆಂಟ್ ಅಲ್ಲಿ ಇದ್ದೆ ಗ್ರೌಂಡ್ ಫ್ಲೋರ್ ಹೋದೆ ಟೀ ಎಲ್ಲ ಕೊಟ್ರು ನೀವೇನು ಹಾಕ್ಬಿಟ್ಟಿದಿರಿ ಇವಾಗ ಹಿಂಗ ಆಗ್ಬಿಟ್ಟಿದ್ಯಾಲ ನಾನು ಹೇಳಿದೆ ಕಂಪ್ಯೂಟರ್ಗೆ ನಾವು ಸ್ಲೇವರಿ ಯಾಕೆ ಆಗ್ಬೇಕು ರಸೀತಿ ಇನ್ನೂ ಇದೆಯಲ್ಲ ಬರೆಸ್ಕೊಳ್ಳಿ ಎಂಟು ಲಕ್ಷ ರೂಪಾಯಿ ತಗೊಳ್ಳಿ ಸಿಟಿ ಸಿವಿಲ್ ಕೋರ್ಟ್ ನೊಗಡೆ ಟ್ರೆಸರಿ ಇದೆ ನಾನು ನೋಡಿದೀನಿ ನ್ಯಾಯಂಗಾರ್ ಕೂತ್ಕೋತಿದ್ರಲ್ಲ ಅಲ್ಲಿ ಐದ್ ಸಾವಿರ ರೂಪಾಯಿ ಕಾಸ್ಟ್ನಾಗ ಇಲ್ಲಿ ಕಟ್ಬಿಡಿ ಲೀಗಲ್ ಸರ್ವಿಸಸ್ ಅಥಾರಿಟಿನ ನಾಳೆನೆ ಕೊಡ್ತಾರೆ ನಾಳೆ ಶನಿವಾರ ನಾವು ವರ್ಕಿಂಗು ನೀವು ಅಪ್ಲೈ ಮಾಡಿದ್ರೆ ಕೊಡ್ತಾರೆ ಮೇಡಮ್ ಇಲ್ಲೇ ಟೈಪ್ ಮಾಡ್ಕೊಡ್ತಾರೆ ನಾನು ಹಂಗೆ ಸಹ ಸೋಮವಾರ ದಿವಸ ನೀವು ತಗೊಂಡು ಹೋಗ್ಬಿಟ್ಟು ಅಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಕಟ್ಬಿಡಿ ಇಲ್ಲಿ ಐದ್ ಸಾವಿರ ರೂಪಾಯಿಗೆ ಕಾವೇರಿ ಅಮ್ಮ ಕೂತಿರ್ತಾರೆ ಅಲ್ಲೋ ಕಟ್ಟೋದಷ್ಟೇ ಅವ್ರು ಯಾವಾಗು ಬೇಡ ಅನ್ನಲ್ಲ ಟ್ವೆಂಟಿ ಫೋರ್ ಬೈ ಸೆವೆನ್ ದುಡ್ಡು ತಗೋತಾರೆ ಹೇಳಿದೀನಿ ವೀರಪ್ಪ ಸಾಹೇಬ್ರಿಗೆ ಸರ್ ಲೀಗಲ್ ಸರ್ವಿಸಸ್ ಅಥಾರಿಟಿದೊಂದು ಕ್ಯೂ ಆರ್ ಕೋಡ್ ಮಾಡಿ ಅಂತ ಎಲ್ಲಾ ಕೋರ್ಟಲ್ಲಿ ಇಟ್ಬಿಡಿ ಈ ಕಾಸ್ಟ್ಗೆ ಹೋಗೋದು ಲಾಯರ್ ಅಲ್ಲೋಗಿ ನಿಂತ್ಕೊಳ್ಳೋದು ಇಲ್ಲಿ ಮಾಡೋದು ಏನೂ ಇಲ್ಲ ನೀವು ಇಂಪೋಸ್ ಮಾಡಿದ್ರೆ ಕಾಸ್ಟ್ ನ ಲೀಗಲ್ ಸರ್ವಿಸಸ್ ಅಥಾರಿಟಿಗೆ ಎಲ್ಲರತ್ರ ಸ್ಮಾರ್ಟ್ ಮೊಬೈಲ್ ಇದೆ ಸರ್ ಅಂತ ಜಿಪೇ ಬಿಡ್ತಾರೆ ಮಾಡ್ಬೇಕು ಎರಡ್ ಕಾರಣ ಮೊನ್ನೆ ಐ ಆರ್ ಆಗಿದೆಯಲ್ಲ ಅದು ತಪ್ಪಿಸ್ಬೋದು ನಾ ಬಾಳ ಹಿಂದೆ ಹೇಳಿದ್ದೆ ಇದ್ನಾ ಅದಕ್ಕೆ ನಾವೆಲ್ಲ ಏನ್ ಮಾಡ್ತಾ ಇದ್ವಿ ಅಂದ್ರೆ ಹಳೆಯ ಕಾಲದವರು ನಮ್ದು ಮ್ಯಾಜಿಸ್ಟ್ರೇಟ್ ಇಂದ ಬಂದಿರೋ ನಮ್ ಕಲೀಗ್ ಸಿಗ್ತಿದ್ರಲ್ಲ ಅವ್ರು ಹೇಳೋರು ಇಲ್ಲಿ ಫೈನ್ ಅಮೌಂಟ್ ಮಾಡಿದ್ರೆ ಒಂದ್ ಪೇಪರ್ ನಲ್ಲಿ ಬರ್ಕೊಳ್ಳೋರು ಯಾವ್ಯಾವ ಕೇಸ್ ಎಷ್ಟೆಷ್ಟು ಅಂತ ಇಲ್ಲಿ ಒಂದ್ ಚೀಟಿನಲ್ಲಿ ಒಂದ್ ಸೈಡ್ ಅಲ್ಲಿ ಬರ್ಕೊಂಡು ಟೋಟಲ್ ಮಾಡೋದು ಅದನ್ನ ನಾಲ್ಕು ಗಂಟೆಗೆ ಬ್ಯಾಂಕ್ ಹೋಗುವಾಗ ಇವನು ತೊಗೊಂಡ್ ತೋರ್ಸ್ಬೇಕು ಇದು ಅದು ಟಾಲಿ ಆಗ್ಬೇಕು ಎಲ್ಲರೂ ಹೌದು ನೋಟ್ ಮಾಡ್ಕೊಂಡು ಸಾಯಂಕಾಲ ಅದು ಅಕೌಂಟ್ ಸೆಕ್ಷನ್ಗೆ ನಾಲ್ಕ್ ಗಂಟೆ ಕ್ಲೋಸ್ ಮಾಡ್ತೀವಿ ಅಂತ ಇದ್ದು ಅದೇ ಕಾರಣಕ್ಕೋಸ್ಕರ ಎರಡು ಕಾರಣ ಒಂದೇನು ಅಂತಂದ್ರೆ ಫೈನ್ ಅಮೌಂಟ್ ನಾವು ಅಷ್ಟೊಂದನ್ನ ಇಟ್ಕೊಂಡ್ರೆ ನಮ್ಮ ಹತ್ರ ಸರಿಯಾಗಿರೋ ಟ್ರೆಷರಿ ಇರ್ತಿರ್ಲಿಲ್ಲ ಮುನ್ಸಿಪಲ್ ಕೋರ್ಟ್ಗಳಲ್ಲೆಲ್ಲ ಸರಿಯಾಗಿರೋ ಟ್ರೆಸರಿ ಇರ್ತಿರ್ಲಿಲ್ಲ ಮುನ್ಸಿಪಲ್ ಗೆ ಕನ್ನ ಹಾಕೋ ಕಲ್ರಿದ್ರು ಅದಕ್ಕೋಸ್ಕರ ಏನ್ ಮಾಡ್ಬೇಕು ನಾಲ್ಕ್ ಗಂಟೆಗೆ ಮೂರು ಮುಕ್ಕಾಲ್ಗೆ ಅವನ್ ಹಾಕ್ಬಿಟ್ಟು ಹಳೆ ಕಾಲದ ಪುಸ್ತಕಗಳು ಬಫ್ ಪೇಪರ್ ಇಟ್ಕೊಂಡು ರೂಲರ್ ಇಟ್ಕೊಂಡು ರೂಲರ್ ಏನ್ ಬೇರೆ ರೂಲರ್ ಇರ್ತಿರ್ಲಿಲ್ಲ ಟೈ ಟೈಪ್ ದ ಶೆಲ್ ಇರ್ತಿತ್ತಲ್ಲ ಅದು ಹಾಳಾಗೋಗ್ಬಿಟ್ಟಿದ್ರೆ ಅದನ್ನ ಇಟ್ಕೊಂಡು ರೂಲರ್ ಅಂತ ಮಾಡ್ಕೊಂಡು ರೂಲ್ ಹಾಕಿ ಆಮೇಲೆ ಅದನ್ನ ಅಕೌಂಟ್ ಮಾಡಿ ಮಧ್ಯಾಹ್ನಕ್ಕೆ ಅಕೌಂಟ್ ಟ್ಯಾಲಿ ಮಾಡಿ ಅದನ್ನ ಹೋಗಿ ಟ್ರೆಸರಿ ಕಟ್ಬಿಟ್ಟು ಬಂದು ತೋರಿಸ್ಬಿಟ್ಟು ಸಾಹೇಬ್ರು ಕೌಂಟರ್ ಸೈನ್ ಹಾಕ್ಸ್ಕೊಬೇಕಾಗಿತ್ತು ಅವೆಲ್ಲ ಅವಾಯ್ಡ್ ಮಾಡಿ ಈಗ ನಾವು ಕಂಪ್ಯೂಟರ್ ಮಾಡ್ಬಿಟ್ಟಿದೀವಿ ಇಷ್ಟೆಲ್ಲ ಮಾಡಿದ್ರು ಕೂಡ ಅದರಲ್ಲೂ ಚೇಷ್ಟೆ ಮಾಡ್ತಾರೆ ಅಂದ್ರೆ ಐದು ಸಾವಿರ ರೂಪಾಯಿ ಕಾಸ್ಟ್ ಕಾಸ್ಟ್ನಾಗ ಇಲ್ಲಿ ಕಟ್ಬಿಡಿ ಲೀಗಲ್ ಸರ್ವಿಸ್ ಅಥಾರಿಟಿ ಅದೇ ಬರೇ ಪಾಸ್ ಓವರ್ ಆಗ್ತಾ ಇದೆಯಲ್ಲ ಇದು ಹೌದು ಏಟಿ ನೈನ್ ಅಲ್ಲ ಪಾಸ್ ಓವರ್ ಕೊಟ್ಟಿದೀವಲ್ಲ ಯಾಕೆ ಅಂತ ಎಕ್ಸ್ಟೆನ್ಶನ್ ಆಫ್ ಟೈಮ್ ಏನ್ ಎಕ್ಸ್ಟೆನ್ಶನ್ ಮಾಡಬೇಕು ಕೊಟ್ಟಿಲ್ಲ ಅಂತಂದ್ರೆ ಏನು ಮಾಡಕ್ಕಾಗಲ್ಲ ನಾನ್ ಯಾಕೆ ಮುಂದಕ್ಕೆ ಹಾಕ್ಲಿ ಇದನ್ನು ಅದೆಲ್ಲ ಯಾವ್ದು ತ್ರೀ ಮಂತ್ಸ್ ಟೈಮ್ ಇನ್ ಟ್ವೆಂಟಿ ಟ್ವೆಂಟಿ ಒನ್ ಯು ಲವ್ ಟು ಪೇ ಅನದರ್ ಎಷ್ಟು ಕೊಡ್ಬೇಕಾಗಿತ್ತು ಬಾಕಿ ಅಮೌಂಟ್ ಇನ್ನೊಂದು ನೈನ್ಟೀನ್ ತೌಸಂಡ್ ಕೊಡಿ ಅಂದ್ರೆ ಮಾತ್ರ ಎಲ್ಲ ಮಾಡ್ತೀನಿ ಜೈಲ್ಗೆ ಹೋಗ್ಲಿ ಅವ್ನು ஆர் டம் கொடதுக்கு இட்ஸ் நாட் எம் சீன் ஆ ஊ வந்து அவரெல்லாம் காஸ்ட் கொண்டு வந்திரு நாலு பாரஸ்த ரியல் ஹீரோ இன் தி மூவி ಮ್ಯಾನೇಜ್ ಸಿಂಗಲ್ ಫೆಲೋ ಅಲ್ವಾ ಮತ್ತೆ ಇಟ್ ಕ್ರಿಯೇಟ್ಸ್ ಪಿಯರ್ ಸೈಕೋಸಿಸ್ ದರ್ಸನ್ ನೀವು ಮೊದಲು ಕೇಳಿದ್ದೀರಿ ಕೊಟ್ಟಿಲ್ಲ ಆಮೇಲೆ ಕಿತ್ಕೊಂಡು ಹೋಗಿದ್ದೀರಿ ಇವ್ನು ಜೊತೆಗಿದ್ನಲ್ಲ ಸಾಕಲ್ಲ